ಭಾರತದಲ್ಲಿ ಬೌದ್ಧ ಧರ್ಮ ಬೇರೆ ಬೇರೆ ಕಾರಣಗಳಿಗಾಗಿ ಅವಸಾನ ಆಗ್ತಾ ಬಂತು. ಅಂತಹ ಸಂದರ್ಭದಲ್ಲಿ ಬೋಧಗಯ ಸ್ಥಳವನ್ನ ಇತರ ಧರ್ಮೀಯರು, ಅಂದ್ರೆ ಶಂಕರಾಚಾರ್ಯರ ಅನುಯಾಯಿಯಾಗಿದ್ದಂತಹ ಒಬ್ಬ ಮಹಾಂತರು ಅದನ್ನ ತಮ್ಮ ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡ್ಕೊಂಡು ಅಲ್ಲಿ ತಮ್ಮ ಒಂದು ಧಾರ್ಮಿಕ ಶ್ರದ್ಧೆಯನ್ನ, ಶೈವ ಪಂಥದ ಆಚರಣೆಗಳನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗಿನ ಕಾಲಘಟ್ಟದಲ್ಲಿ ಬೌದ್ಧ ಧರ್ಮ ರಾಜಶ್ರಯವನ್ನು ಕಳ್ಕೊಂಡಿತ್ತು, ಬೆಂಬಲವನ್ನ ಕಳ್ಕೊಂಡಿತ್ತು. ಆದ್ರೆ ಒಂದು ಕಾಲದಲ್ಲಿ ಬೌದ್ಧರ ಒಂದು ಸಮಾನತೆ ಮತ್ತು ಸ್ವಾತಂತ್ರ್ಯದ ಮತ್ತು ವಿಚಾರವಂತಿಕೆಯಿಂದ ಸಮಾಜವನ್ನ ಎಚ್ಚರಿಸಿದಂತಹ ಒಂದು ಧರ್ಮ, ಧರ್ಮದ ಕಾರಣಕ್ಕಾಗಿ ಯಾರು ಮೂಲೆ ಗುಂಪಾಗಿದ್ರೋ ಅವರು ಈ ಧರ್ಮವನ್ನ ದೇಶದಿಂದ ನಾಶ ಮಾಡಬೇಕು ಮತ್ತು ಅವರನ್ನ ದುರ್ಬಲರನ್ನಾಗಿ ಮಾಡಬೇಕು ಅಂತ ಹವಣಿಸ್ತಾ ಇದ್ರು. ವಿದೇಶಿಯರ ದಾಳಿ ಮತ್ತು ಈ ದೇಶದಲ್ಲಿಯೇ ಇರುವಂತಹ ಸನಾತನಿಗಳ ದಾಳಿಯಿಂದಾಗಿ ಬೌದ್ಧ ಧರ್ಮ ಈ ದೇಶದಲ್ಲಿ ಅವಸಾನವನ್ನ ಅಥವಾ ತನ್ನ ದೌರ್ಬಲ್ಯವನ್ನ ಕಂಡುಕೊಳ್ಳಿಕ್ಕೆ ಪ್ರಾರಂಭಿಸಿತು. ಅದನ್ನ ದುರುಪಯೋಗಪಡಿಸಿಕೊಂಡಂತಹ ಈ ಮಹಾಂತರುಗಳು ಬೋಧಗಯವನ್ನ ತಮ್ಮ ಸ್ವಾಧೀನಕ್ಕೆ ಪಡೆದುಕೊಂಡು ಬೋಧಗಯವನ್ನ ಸ್ವಾಧೀನಕ್ಕೆ ಪಡೆದುಕೊಂಡು ಅಲ್ಲಿ ತಮ್ಮ ಚಟುವಟಿಕೆಗಳನ್ನು ಪ್ರಾರಂಭಿಸ್ತಾರೆ. ಮುಂದಿನ ದಿನಗಳಲ್ಲಿ ವಿದೇಶಿ ಸಂಶೋಧಕರುಗಳು ಹಾಗೂ ವಿದೇಶದಿಂದ ಪ್ರವಾಸ ಬಂದಂತಹ ಯಾತ್ರಾರ್ಥಿಗಳು ಈ ಬೋಧಗಯಾದಲ್ಲಿ ಇದ್ದಂತಹ ಬುದ್ಧ ವಿಹಾರ, ಬುದ್ಧನ ಮಂದಿರ ಎಲ್ಲ ವಿಚಾರಗಳನ್ನ ಐತಿಹಾಸಿಕವಾಗಿ ದಾಖಲಿಸ್ತಾರೆ. ಆದ್ರೆ ಈ ಮಹಾಂತರುಗಳು ಈ ಬೌದ್ಧ ಕೇಂದ್ರವನ್ನ ತಮ್ಮ ಸುಪರ್ದಿಗೆ ಪಡ್ಕೊಂಡು ಅದನ್ನ ಬುದ್ಧರಿಗೆ ಹಿಂದಿರುಗಿಸುವುದಿಲ್ಲ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಅನಗಾರಿಕ ಧಮ್ಮಪಾಲ ಎನ್ನುವಂತ ಧಮ್ಮ ಬಿಕ್ಕು ಒಬ್ರು ಈ ದೇಶಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಬೌದ್ಧ ಶ್ರದ್ಧಾ ಕೇಂದ್ರ ಅನ್ಯ ಧರ್ಮದ ಒಂದು ಸ್ವಾಧೀನದಲ್ಲಿರುವುದನ್ನು ಕಂಡು ಮರುಗಿ ಈ ದೇಶದಲ್ಲಿ ಬೌದ್ಧ ಧಮ್ಮದ ಬೌದ್ಧ ಬೋಧಗಯ ಅನ್ನುವಂಥದ್ದು ಬೌದ್ಧರಿಗೆ ಪುನಃ ಸಿಗುವವರೆಗೆ ನಾನು ದೇಶದಿಂದ ಹೋಗುವುದಿಲ್ಲ ಅಂತ ಹೇಳಿ ಅವರು ಅಲ್ಲಿಂದ ತಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಅವರು ವಿವಿಧ ದೇಶಗಳಿಗೆ ಭೇಟಿ ಕೊಟ್ಟು ಬೋಧಗಯಾದ ವಸ್ತುಸ್ಥಿತಿಯನ್ನ ದೇಶದ ಜನರಿಗೆ, ವಿದ್ವಾಂಸರುಗಳಿಗೆ, ಸರ್ಕಾರಗಳಿಗೆ, ಆಡಳಿತ ನಡೆಸುವಂತ ಸರ್ಕಾರಗಳಿಗೆ ಮನವರಿಕೆಯನ್ನು ಮಾಡ್ತಾರೆ. ಶ್ರೀಲಂಕಾಕ್ಕೆ ಹೋಗಿ ಅಲ್ಲಿನ ಶ್ರೀಲಂಕಾದ ಮಹಾಥೇರರಿಗೂ ಈ ಮನವಿಯನ್ನು ಮುಟ್ಟಿಸ್ತಾರೆ. ಆ ಸಂದರ್ಭದಲ್ಲಿ ಅವರೆಲ್ಲರ ಬೆಂಬಲದೊಂದಿಗೆ.
ಸಂವಿಧಾನವನ್ನು ಸಮರ್ಪಣೆ ಮಾಡಿದ ದಿನ ಬಹಳ ಪವಿತ್ರವಾದ ದಿನ. ಈ ಒಂದು ದೇಶ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಬಹಳ ಉತ್ತಮ ರೀತಿಯಲ್ಲಿ ಒಂದು ಆಡಳಿತ ವ್ಯವಸ್ಥೆಯನ್ನು ಮಾಡಬೇಕಾದರೆ ಈ ದೇಶದ ಬಹಳ ಪವಿತ್ರವಾದ ಸಂವಿಧಾನವೇ ಕಾರಣ.
ಈ ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನಾ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಅದೇನೆಂದರೆ, ಬಿಹಾರದಲ್ಲಿರುವ ಬುದ್ಧಗಯ ಏನು ಧಾರ್ಮಿಕ ಕೇಂದ್ರ, ಅದು ಬೌದ್ಧರ ಒಂದು ಪ್ರತೀಕ. ಅದನ್ನು ಅಂದಿನಿಂದ ಇಂದಿನವರೆಗೆ ಕೂಡ ವೈದಿಕ ಶಾಹಿ ವ್ಯವಸ್ಥೆಯಿಂದ ಅವರು ಆಡಳಿತ ಮಾಡ್ತಾ ಇದ್ದಾರೆ. ಬ್ರಾಹ್ಮಣರು ಅದರ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಆ ವ್ಯವಸ್ಥೆಯಿಂದ ಅವರಿಂದ ನಾವು ಹಿಂಪಡೆಯಬೇಕು. ಈ ದೇಶದ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿ ಆ ಬುದ್ಧಗಯ ಒಂದು ಧಾರ್ಮಿಕ ಕೇಂದ್ರವನ್ನು ಬೌದ್ಧರಿಗೆ ನೀಡಬೇಕೆಂಬ ಉದ್ದೇಶದಿಂದ ಇವತ್ತು ಜಿಲ್ಲೆಯ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಎಲ್ಲ ಕಡೆಯಲ್ಲಿ ನಡೀತಾ ಇದೆ. ಅದೇ ರೀತಿ ದೇಶದಲ್ಲಿ ಹಲವಾರು ಬೌದ್ಧರ ಧಾರ್ಮಿಕ ಕೇಂದ್ರಗಳಿವೆ. ಆ ಕೇಂದ್ರಗಳು ಈ ದೇಶದಲ್ಲಿರುವಂಥ ಬೌದ್ಧರಿಗೆ ಸಿಗಬೇಕಾಗಿದೆ. ಈಗ ಪ್ರಾರಂಭದಲ್ಲಿ ಬಿಹಾರದಲ್ಲಿರುವಂಥ ಒಂದು ಬುದ್ಧಗಯ ಹೋರಾಟ ಈಗಾಗಲೇ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಬಿಹಾರದಲ್ಲಿ ನಡೆದಿದೆ. ಎಲ್ಲ ದಲಿತ ಚಳವಳಿಗಳು, ಅಂಬೇಡ್ಕರ್ ಸಂಘಟನೆಗಳು ಮತ್ತು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಮತ್ತು ಇತರ ಬೌದ್ಧರ ಸಂಸ್ಥೆಗಳು ಕೂಡ ಈ ಬಗ್ಗೆ ಹೋರಾಟದಲ್ಲಿ ಪಾಲ್ಗೊಂಡಿವೆ. ಆದ್ದರಿಂದ ರಾಷ್ಟ್ರಪತಿಗಳು ಆದಷ್ಟು ಶೀಘ್ರದಲ್ಲಿ ಕಾಯ್ದೆಯಲ್ಲಿರುವಂಥ ತೊಡಕುಗಳನ್ನು ರದ್ದುಪಡಿಸಿ ಈ ಧಾರ್ಮಿಕ ಕೇಂದ್ರವನ್ನು ಬೌದ್ಧರಿಗೆ ಕೊಡಬೇಕು. ಅದೇ ನಿಟ್ಟಿನಲ್ಲಿ ಇನ್ನು ಮುಂದೆ ಮುಂದಿನ ಹೋರಾಟದಲ್ಲಿ ಬೇರೆ ಬೇರೆ ಬೌದ್ಧ ಮಂದಿರಗಳು ವೈದಿಕರ ಪಾಲಾಗಿದೆ. ವೈದಿಕರ ಪಾ ಪಾಲ ಅವರು ಆರಾಧನೆ ಮಾಡಿದ ವೈದಿಕರು ಮಾಡುವಂಥ ಈ ಆರಾಧನಾ ಕೇಂದ್ರಗಳು ಬೌದ್ಧರಿಗೆ ಕೊಡಬೇಕು. ಯಾರದೋ ಹಿಂದುತ್ವ ಏನೇ ಹಿಂದೂಗಳ ಧಾರ್ಮಿಕ ಕೇಂದ್ರಗಳನ್ನ ನಾವು ಕೇಳ್ತಾ ಇಲ್ಲ, ಬೌದ್ಧರ ಕೇಂದ್ರಗಳನ್ನೇ ಬೌದ್ಧರು ಕೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ದೇಶದಲ್ಲಿ ಆಗುವಂಥ ಒಂದು ಧಾರ್ಮಿಕ ಬದಲಾವಣೆಗಳು ಕೂಡ ಆಗ್ತಾ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಇವತ್ತು ನಡೆಯುವಂಥ ಜಿಲ್ಲಾ ಮಟ್ಟದ ಒಂದು ಪ್ರತಿಭಟನಾ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ನಾವು ಸಲ್ಲಿಸಲಿಕ್ಕಿದ್ದೇವೆ.
Society.
ಭಾರತದ ನಾಗರಿಕರಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಒಂದು ಸಾರ್ವಭೌಮ, ಸಮಾಜವಾದಿ, ಸಮಾಜವಾದಿ, ಜಾತ್ಯತೀತ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವೆಂದು ಗಣರಾಜ್ಯವೆಂದು ಘೋಷಿಸುತ್ತಾ ಘೋಷಿಸುತ್ತಾ ದೃಢ ಮನಸ್ಸಿನಿಂದ ದೃಢ ಮನಸ್ಸಿನಿಂದ ವಿಧಿಮುಕ್ತವಾಗಿ ವಿಧಿಮುಕ್ತವಾಗಿ ಸ್ಥಾಪಿಸಿ ಸ್ಥಾಪಿಸಿ ಅದರ ಎಲ್ಲಾ ನಾಗರಿಕರಿಗೆ ಅದರ ಎಲ್ಲಾ ನಾಗರಿಕರಿಗೆ ಈ ಕೆಳಗಿನ ಹಕ್ಕುಗಳನ್ನು ಖಾತರಿಪಡಿಸಲಾಗುತ್ತದೆ. ಖಾತರಿಪಡಿಸಲಾಗುತ್ತದೆ. ಸಾಮಾಜಿಕ, ಸಾಮಾಜಿಕ, ಆರ್ಥಿಕ, ಆರ್ಥಿಕ ಮತ್ತು ಮತ್ತು ರಾಜಕೀಯ ನ್ಯಾಯ, ರಾಜಕೀಯ ನ್ಯಾಯ, ವಿಚಾರ, ವಿಚಾರ, ಅಭಿವ್ಯಕ್ತಿ, ಅಭಿವ್ಯಕ್ತಿ, ನಂಬಿಕೆ, ನಂಬಿಕೆ, ಭಕ್ತಿ, ಭಕ್ತಿ ಮತ್ತು ಮತ್ತು ಆರಾಧನೆಗಳಲ್ಲಿ ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಸಮಾನತೆ ಮತ್ತು ಮತ್ತು ಅದನ್ನು ಎಲ್ಲರಿಗೂ ಹಂಚುವುದು ಅದನ್ನು ಎಲ್ಲರಿಗೂ ಹಂಚುವುದು ಮತ್ತು ಮತ್ತು ದೊರಕಿಸಿಕೊಡುವುದು. ದೊರಕಿಸಿಕೊಡುವುದು. ವೈಯಕ್ತಿಕ ಘನತೆ, ವೈಯಕ್ತಿಕ ಘನತೆ, ದೇಶದ ಸಮಗ್ರತೆ ಸಮಗ್ರತೆ ಮತ್ತು ಐಕ್ಯತೆಗೆ ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಎಲ್ಲರಲ್ಲೂ ಸಹೋದರತ್ವವನ್ನು ಸಹೋದರತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಈ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಮಾಹೆಯ ನವೆಂಬರ್ ಮಾಹೆಯ ಇಪ್ಪತ್ತಾರನೇ ದಿನದಂದು ಇಪ್ಪತ್ತಾರನೇ ದಿನದಂದು ನಾವಾಗಿ ನಾವಾಗಿ ನಾವೇ ನಾವೇ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ಅಳವಡಿಸಿಕೊಂಡು ಅಳವಡಿಸಿಕೊಂಡು ಜಾರಿಗೊಳಿಸಿ ಜಾರಿಗೊಳಿಸಿ ನಾವಾಗಿಯೇ ವಿಧಿಸಿಕೊಳ್ಳುತ್ತೇವೆ. ನಾವಾಗಿಯೇ ವಿಧಿಸಿಕೊಳ್ಳುತ್ತೇವೆ. ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ. ಜೈ ಸಂವಿಧಾನ.